ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚಂದನ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರುವಾಗ ಮೈ ಬದನೆಕಾಯಿ ಹಾಕಿದ ಪಾತ್ರೆನ ತಂದು ತೊಳೆದಿದ್ದು ಸಾಕ ಅಂತಾನೆ. ಸ್ವಲ್ಪ ಮಣ್ಣಿದೆ, ಇನ್ನೊಂದು ಸ್ವಲ್ಪ ತೊಳ್ಕೊಂಡು ಬಾ ಅಂತಾಳೆ ಚಂದನ. ಆಗ ಕಂಟಿ ಬಂದು ನಾನು ಹೆಲ್ಪ್ ಮಾಡಬೇಕಾ ಅಂತ ಕೇಳ್ತಾನೆ. ಬೇಡ, ಮೈ ಮಾಡ್ತಾನೆ ಅಂತಾಳೆ ಚಂದನ. ಅತ್ತಿಗೆ ಅಣ್ಣಂಗೆ ಇದೆಲ್ಲ ದೊಡ್ಡ ವಿಷಯನೇ ಅಲ್ಲ ಗೊತ್ತಾ ಅಂತಾನೆ ಮೈ. ಹೌದಾ, ಹಾಗಾದರೆ ಇದನ್ನು ಸ್ವಲ್ಪ ಹೆಚ್ಚಿಕೊಡಿ ಅಂತ ಚಂದನ ಟೊಮೆಟೊ ಮತ್ತು ಈರುಳ್ಳಿನ ಕೊಡ್ತಾಳೆ. ಕಂಟಿ ಅದನ್ನು ಹೆಚ್ಚ್ತಾನೆ. ಅರೆ, ಗ್ಯಾರೇಜಲ್ಲಿ ಗಾಡಿ ಪಾರ್ಟ್ಸ್ ಬಿಚ್ಚುವಷ್ಟು ಫಾಸ್ಟಾಗಿ ತರಕಾರಿ ಹೆಚ್ಚುತ್ತಿದ್ದೀರಾ, ಅಡುಗೆ ಮಾಡೋದ್ರಲ್ಲಿ ಅಣ್ಣನ ಥರನೇ ಅನಿಸುತ್ತೆ ನೀವು ಅಂತಾಳೆ ಚಂದನ. ಹಾಗೇನಿಲ್ಲ ಅತ್ತಿಗೆ, ಅಣ್ಣಂಗೆ ಕೆಲಸ ಜಾಸ್ತಿ ಆದಾಗ ಹೆಲ್ಪ್ ಮಾಡ್ತೀನಿ, ಅದಕ್ಕೆ ಬರುತ್ತಷ್ಟೆ ಅಂತಾನೆ ಕಂಟಿ. ರಫ್ ಕೈ ಏನು ಕೆಲಸ ಬೇಕಿದ್ರೂ ಮಾಡತ್ತೆ ಅಂತಾಯಿತು, ಆದರೆ ಈ ನಾಚಿಕೆ ಸ್ವಭಾವ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಚೆನ್ನಾಗಿರ್ತಿತ್ತು ಅಂತಾನೆ ಚಂದನ. ಮೈ ಬಾ, ನನಗೆ ಹೆಲ್ಪ್ ಮಾಡು ಅಂತಾಳೆ. ಮನೇಲಿ ಇರೋ ಮಸಾಲೆ ಪ್ಯಾಕೆಟನ್ನು ನೋಡಿ ಕರೆಕ್ಟಾಗಿದೆ ಅಂತಾಳೆ ಚಂದನ. ಅತ್ತಿಗೆ ಏನು ನೋಡ್ತಿದ್ದೀರಾ ಅಂತಾನೆ ಮೈ. ಎಕ್ಸ್ಪೈರಿ ಡೇಟ್ ನೋಡಿದೆ, ಅದನ್ನು ನೋಡದೆ ತಿಂದರೆ ನಮ್ಮ ಹೆಲ್ತ್ ಹಾಳಾಗೋದು ಅಂತಾಳೆ ಚಂದನ. ಅತ್ತಿಗೆ ಅಣ್ಣ ಇದನ್ನೆಲ್ಲ ಚೆಕ್ ಮಾಡದೆ ತರ್ತಾನೆ ಅಂದ್ಕೊಂಡಿದ್ದೀರಾ ಅಂತಾನೆ ಮೈ. ಗ್ಯಾಸ್ ಆನ್ ಆಗ್ತಿಲ್ಲ ಮೈ ಅಂತಾಳೆ ಚಂದನ. ಆಗ ಮೈ ಗ್ಯಾಸ್ ಅಂಡೆನ ಎತ್ತಿ ಗ್ಯಾಸ್ ಎಕ್ಸ್ಪೈರಿ ಆಗಿದೆ ಅಂತಾನೆ ಮೈ. ಅಯ್ಯೋಯ್ಯೋ, ಈಗೇನು ಮಾಡೋದು, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಲ್ಲ ಅಂತಾಳೆ ಚಂದನ. ಪಾಪ ಅಣ್ಣ ಭಾರತಿ ಯೋಜನೆಯಲ್ಲಿ ಗ್ಯಾಸ್ ಖಾಲಿಯಾಗಿರೋದನ್ನು ನೋಡ್ಕೊಂಡಿಲ್ಲ ಅನಿಸುತ್ತೆ ಅಂತಾನೆ ಮೈ. ಆಗ ಮುತ್ತು ಬಂದು ಏನಾಯ್ತಮ್ಮ ಅಂತಾನೆ. ಅಣ್ಣ ಗ್ಯಾಸ್ ಖಾಲಿಯಾಗಿದೆ ಅಂತಾನೆ ಕಂಟಿ. ಮೊನ್ನೆ ಅಷ್ಟೇ ತಂದಿದ್ದೆ, ಖಾಲಿ ಆಯಿತಾ ಅಂತಾನೆ ಮುತ್ತು. ಗ್ಯಾಸ್ ತಂದು 2 ತಿಂಗಳ ಮೇಲಾಯಿತು ಅಣ್ಣ ಅಂತಾನೆ ಮೈ. ಹೋಗಲಿ ಬಿಡಣ್ಣ, ನಾನು ತುಂಬಿಸ್ಕೊಂಡು ಬರ್ತೀನಿ ಅಂತಾನೆ ಕಂಟಿ. ನಾಳೆ ನಾನು ಆ ಕಡೆ ಹೋಗ್ತಿದ್ದೀನಿ, ನಾನು ತರ್ತೀನಿ. ಚಂದನ ಅದನ್ನು ಕೊಡಮ್ಮ, ಹೊರಗಡೆ ಒಲೆ ಇದೆ, ನಾನು ಅದರಲ್ಲೇ ಮಾಡ್ತೀನಿ ಅಂತಾನೆ ಮುತ್ತು. ಅತ್ತಿಗೆ ಕಟ್ಟಿಗೆ ಒಲೆಯಲ್ಲಿ ಬದನೆಕಾಯಿ ಎಣ್ಣೆಗಾಯಿ ಮಾಡಿದರೆ ಸಖತ್ತಾಗಿರುತ್ತೆ ಅಂತಾನೆ ಮೈ. ಕೊಡಮ್ಮ ನಾನು ಮಾಡ್ತೀನಿ ಅಂತಾನೆ ಮುತ್ತು. ಬೇಡ ಅಣ್ಣ, ನೀವು ರೆಸ್ಟ್ ಮಾಡಿ ಅನ್ನಲ್ಲ, ನಾವೇ ಎಲ್ಲ ಮ್ಯಾನೇಜ್ ಮಾಡ್ತೀವಿ ಅಂತಾಳೆ ಚಂದನ. ಇಲ್ಲ ಅಮ್ಮ, ಕಷ್ಟ ಆಗುತ್ತೆ ಅಂತಾನೆ ಮುತ್ತು. ಬೇಡ ಅಣ್ಣ, ನಾವು ಮಾಡ್ತೀವಿ ಅಂತಾನೆ ಕಂಟಿ. ಅಣ್ಣ ಎಣ್ಣೆಗಾಯಿ ಮಾಡಿದ ಮೇಲೆ ಟೇಸ್ಟ್ ಹೇಗಿದೆ ಅಂತ ಬಂದು ಹೇಳಬೇಕು ಸರಿನಾ ಅಂತಾನೆ ಮೈ. ಈಚೆ ಹೊರಗಡೆ ಬಂದು ಕಂಟಿ ಮತ್ತು ಮೈ ಬೆಂಕಿ ಹಚ್ಚೋಕೆ ನೋಡ್ತಾರೆ. ಅಣ್ಣ ನನ್ನ ಹತ್ರ ಹಚ್ಚೋಕ್ಕಾಗಲ್ಲ, ನಾನು ಅತ್ತಿಗೆಗೆ ಹೆಲ್ಪ್ ಮಾಡ್ತೀನಿ ಅಂತಾನೆ ಮೈ. ಹರಿ ಹೋಗಿ ಎಷ್ಟೊತ್ತಾಯಿತು ಇನ್ನೂ ಬಂದಿಲ್ಲ, ಏನು ಅವನ ಥರ ಮಾಡ್ತಾನೋ ಏನೋ ಅಂತಾಳೆ ಚಂದನ. ಅವನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅತ್ತಿಗೆ, ಅವನು ಎಷ್ಟು ಕಿಲಾಡಿ ಅಂತ ನಿಮಗೆ ಹೇಳಬೇಕಾ, ಕೆಸರಲ್ಲಿ ಬಿದ್ದರೂ ಕಲೆ ಆಗದೆ ಇರೋ ಹಾಗೆ ಬರೋ ಚಾಣಕ್ಯ ಅಂತಾನೆ ಕಂಟಿ. ಆಗ ಹರಿ ಹಾಡು ಹೇಳ್ತಾ ಡ್ಯಾನ್ಸ್ ಮಾಡ್ತಾ ಬರ್ತಾನೆ. ಏನಣ್ಣ ಭಾರತಿ ಗಂಡನ ಮುಸುಡಿ ನೋಡ್ಕೊಂಡು ಬಂದ ಅಂತಾನೆ ಮೈ. ಈ ಹರಿ ಹೋದ್ಮೇಲೆ ಕೆಲಸ ಮಾಡದೆ ಬರ್ತಾನ, ಆ ಸುರಸುಂದರ ಹಂಗ ಹುಡುಗನ ಮುಖ ನೋಡಿ ಮಾತಾಡ್ಸ್ಕೊಂಡು ಬಂದೆ ಅಂತಾನೆ ಹರಿ. ಹೆಂಗಣ್ಣ ಇದ್ದಾನೆ ಹುಡುಗ ಅಂತಾನೆ ಮೈ. ಸತ್ತು ಕೋಳಿಗೆ ಹುಂಜ ಜೋಡಿ ಆದರೆ ಹೆಂಗಿರುತ್ತೋ ಹಂಗಿದ್ದಾನೆ ಅಂತಾನೆ ಹರಿ.
ಅವ್ರ ಮನೆಯವ್ರು ಯಾರೂ ನಿನ್ನ ನೋಡಿಲ್ವಲ್ಲ ಅಂತಾನೆ ಕಂಟಿ. ನೋಡಿದ್ರು, ಗನ್ ನೋಡಿದರೆ ಯಾರಿಗೆ ಭಯ ಆಗಲ್ಲ ಹೇಳು, ಎಲ್ಲರೂ ಸೈಲೆಂಟ್ ಆಗಿಬಿಟ್ರು. ಭಾರತಿನ ಮದುವೆ ಆಗೋ ಹುಡುಗ ಬ್ರೋ ನೀನೇ ಹೀರೋ ಅಂದ್ಬಿಟ್ರು. ಕಾಲಿಗೆಲ್ಲ ಬಿದ್ದು ಸೆಲ್ಫಿ ಬೇಕು ಅಂತ ಕೇಳಿದರು. ನಾನೇ ಹೋಗಲಿ ಪಾಪ ಅಂತ ಒಂದು ಸೆಲ್ಫಿ ತಗೊಂಡು ಬಂದೆ. ನಿಜ ಕಣ್ರೋ ಅಂತಾನೆ ಹರಿ. ಚೆನ್ನಾಗಿ ಮರ ಹತ್ತಿಸ್ತೀಯಾ ಅಂತಾನೆ ಕಂಟಿ. ಹಾಗಿದ್ರೆ ತೋರಿಸ್ಲಾ ಫೋಟೋ ಅಂತಾನೆ ಹರಿ. ಬಿಲ್ಡಪ್ ಸಾಕು, ಫಸ್ಟ್ ನೀನು ಫೋಟೋ ತೋರಿಸು ಅಂತಾನೆ ಮೈ. ಹರಿ ತೋರಿಸ್ತಾನೆ. ಅದನ್ನು ನೋಡಿ ಕಂಟಿ, ಇವನೇನೋ ಒಳ್ಳೆ ಬಸ್ದಾಗಿರೋ ಟೈಯರ್ ಇದ್ದಾಗಿದ್ದವನೇ ಅಂತಾನೆ. ಅಲ್ಲ, ನಮ್ಮಣ್ಣ ಯಾವುದ್ರಲ್ಲಿ ಕಮ್ಮಿ ಅಂತ ಭಾರತಿ ಈ ಹುಡುಗನ ಒಪ್ಕೊಂಡ್ಲು ಅಂತಾನೆ ಮೈ. ಕೊಡಿ ನಾನು ನೋಡ್ತೀನಿ ಅಂತ ಚಂದನ ಫೋಟೋ ನೋಡ್ತಾಳೆ. ಇವನು ನಮ್ಮಣ್ಣಂಗಿಂತ ಚೆನ್ನಾಗಿದ್ದಾನ ಅತ್ತಿಗೆ ಅಂತಾನೆ ಕಂಟಿ. ಪೌಡರ್ ಹಾಕಿ ಭಾರತಿನ ಯಾಮರ್ಸೋ ಹಾಗೆ ಕಾಣಿಸ್ತಿಲ್ವಾ ಅಂತಾನೆ ಮೈ. ಹೋಗಿ ಇಷ್ಟು ಧೈರ್ಯವಾಗಿ ಫೋಟೋ ಎಲ್ಲ ತೆಗ್ಸ್ಕೊಂಡು ಬಂದ್ರಿ ಅಂತಾಳೆ ಚಂದನ. ಈ ಹರಿ ಅಂದರೆ ಸುಮ್ಮನೆನಾ ಅಂತಾನೆ ಹರಿ. ಆಗ ಮುತ್ತು ಬಂದು ಏನ್ರೋ ಮುಖ ಎಲ್ಲ ಹೀಗಾಗಿದೆ ಅಂತಾನೆ. ಮೈ ಮುಖ ಎಲ್ಲ ಒರೆಸ್ಕೊಂಡು ಹರಿ ಅಣ್ಣ ಏನು ಮಾಡಿದಾನೆ ನೋಡು ಅಂತಾನೆ. ಹರಿ ಫೋಟೋನ ತೋರಿಸ್ತಾನೆ. ಹುಡುಗ ಚೆನ್ನಾಗಿದ್ದಾನ ಅಣ್ಣ ಅಂತಾನೆ ಹರಿ. ಭಾರತಿ ಒಳ್ಳೆ ಹುಡುಗಿ, ಅವಳನ್ನು ಚೆನ್ನಾಗಿ ನೋಡಿಕೊಂಡ್ರೆ ಸಾಕು, ಇದನ್ನೆಲ್ಲ ತಗೊಂಡು ಬಂದಿದ್ದು ಸುಮ್ಮನೆ ಚಾಪೆ ಮೇಲೆ ಇಡೋದಕ್ಕೆ ಅಂದ್ಕೊಂಡ್ರಾ ಅಂತಾನೆ ಮುತ್ತು. ಏನು ಮಾಡಿದರೂ ಬೆಂಕಿನೇ ಹತ್ತುತ್ತೇ ಇಲ್ಲ ಅಣ್ಣ ಅಂತಾನೆ ಕಂಟಿ. ಸಾಕು ನಿಲ್ಲಿಸಿ, ಎಲ್ಲರೂ ಒಳಗಡೆ ಹೋಗಿ ನಾನು ಮಾಡ್ತೀನಿ ಅಂತಾನೆ ಮುತ್ತು. ನಾವು ಇಲ್ಲೇ ಇದ್ದು ನಿಮಗೆ ಹೆಲ್ಪ್ ಮಾಡ್ತೀವಿ ಅಂತಾಳೆ ಚಂದನ. ನಾನೊಬ್ಬನೇ ಅಡುಗೆ ಮಾಡಿದರೆ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂತಾನೆ ಮುತ್ತು. ಸರಿ ಬನ್ನಿ, ಅಣ್ಣನ ಮನಸ್ಸಿಗೆ ಸಮಾಧಾನ ಆಗೋದಾದರೆ ನಾವೆಲ್ಲ ಒಳಗಡೆ ಹೋಗೋಣ ಅಂತ ಎಲ್ಲರೂ ಒಳಗಡೆ ಬಂದು ಕೂತ್ಕೋತಾರೆ. ಅಣ್ಣ ಫೋಟೋ ನೋಡಿದ ಮೇಲೆ ಅಣ್ಣನ ಮನಸ್ಸು ಗಟ್ಟಿಯಾಗಿದೆ ಅನಿಸುತ್ತಲ್ವಾ ಅಂತಾನೆ ಹರಿ. ಅದು ಹೇಗೆ ಅಂತಾಳೆ ಚಂದನ. ಭಾರತಿ ಫೋಟೋ ನೋಡಿದ ಮೇಲೆ ಅವಳನ್ನು ಮದುವೆ ಆಗೋ ಹುಡುಗ ತನ್ನಷ್ಟು ಚೆನ್ನಾಗಿಲ್ಲ ಅಂತ ಅಣ್ಣಂಗೆ ಗೊತ್ತಾಗಿದೆ, ಮನಸ್ಸಿಗೆ ಸಮಾಧಾನ ಆಗಿರಲ್ವಾ ಅಂತಾನೆ ಹರಿ. ನನಗೂ ಹಾಗೆ ಅನಿಸ್ತು, ಆದರೆ ನಾವು ಅಂದ್ಕೊಂಡ ಹಾಗೆ ಅಣ್ಣನ ಮದುವೆ ಆಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ ಅಂತಾಳೆ ಚಂದನ. ಚೆನ್ನಾಗಿರ್ತಿತ್ತು, ಆದರೆ ಆಗಲಿಲ್ವಲ್ಲ, ಏನು ಮಾಡೋದು ಅಂತಾನೆ ಹರಿ. ನಾನು ದೇವ್ರ ಹತ್ರ ಅದನ್ನೇ ಬೇಡ್ಕೊಳ್ಳೋದು ಅತ್ತಿಗೆ, ಅಣ್ಣ ಹಳೇದನ್ನೆಲ್ಲ ಮರಿಬೇಕು, ಅಣ್ಣಂಗೆ ಬೇಗ ಒಂದು ಮದುವೆ ಆಗಬೇಕು ಅಂತಾನೆ ಕಂಟಿ. ನೀನು ಬರೀ ದೇವ್ರ ಹತ್ರ ಬೇಡ್ಕೊಳ್ಳೋದಷ್ಟೇ ಕಣೋ, ನಾನು ಹರಕೆನೇ ಹೊತ್ತಿದ್ದೀನಿ ಕಣೋ ಅಂತಾನೆ ಹರಿ. ಏನಂತಣ್ಣ ಅಂತಾನೆ ಮೈ. ಅಣ್ಣಂಗೆ ಮದುವೆ ಆದರೆ 101 ಪ್ರದಕ್ಷಿಣೆ ಹಾಕ್ತೀನಿ ಅಂತ ಬೇಡ್ಕೊಂಡಿದ್ದೀನಿ ಅಂತಾನೆ ಹರಿ. ಹ್ಞೂ ಆಗ್ತೀರಾ ಆಗ್ತೀರಾ ಅಂತಾಳೆ ಚಂದನ. ಏನು ನಂಬಿಕೆ ಬರ್ತಿಲ್ವಾ, ಮದುವೆ ಆಗಲಿ ನಾನೇನು ಅಂತ ತೋರಿಸ್ತೀನಿ ಅಂತಾನೆ ಹರಿ. ಹಾಳಾದವನು ಮದುವೆ ಆಗಿಲ್ಲ ಅಂತ ಆಗಲ್ಲ ಅಂತ ಗೊತ್ತಾಗಿ ಹರಕೆ ಹೊತ್ತಿದ್ದಾನೋ ಏನೋ ಅಂತಾರೆ ನಟರಾಜ. ಅಲ್ಲ ಹರಿ, ಪ್ರದಕ್ಷಿಣೆಯನ್ನು ಹೇಗೆ ಹಾಕ್ತೀಯಾ ಅಂತ ಹೇಳ್ಕೊಂಡಿದ್ಯಾ, ಒಂದು ಕಾಲಲ್ಲ ಎರಡು ಕಾಲಲ್ಲ ಅಂತಾನೆ ಕಂಟಿ. ಹರಿ ಅಣ್ಣ ಸಾಮಾನ್ಯದವನಲ್ಲ, ಉರುಳು ಸೇವೆ ಮಾಡೋದನ್ನು ಕಲ್ತ್ಕೊಂಡಿದ್ದಾನೆ ಅಲ್ವಾ ಅತ್ತಿಗೆ ಅಂತಾನೆ ಮೈ. ಅಣ್ಣಂಗೆ ಒಳ್ಳೇದಾಗಬೇಕು, ಆದಷ್ಟು ಬೇಗ ಆ ದೇವರು ಈಡೇರಿಸಿದ್ರೆ ಸಾಕು ಅಂತಾಳೆ ಚಂದನ. ಈಚೆ ಭಾರತಿ ಅಪ್ಪ.
ಜನಾರ್ದನ್ ಚಿದಾನಂದನ ಹತ್ರ, ಬಾವ ಎಲ್ಲ ನಾವು ಅಂದ್ಕೊಂಡಂಗೆ ಆಯಿತು ಅಲ್ವಾ ಅಂತಾರೆ. ಆಗದೆ ಇರುತ್ತ ಬಾವ, ವೈರಿಗಳೆಲ್ಲ ಬಾಲ ಮುದುರ್ಕೊಂಡು ಕೂತಿಲ್ವಾ, ಎಲ್ಲರ ಮೀಟ್ರು ಆಫ್ ಅಂತಾರೆ ಚಿದಾನಂದ. ಜನಾರ್ದನ್ ಅಂತೂ ಇಂತೂ ಮಗಳ ಮದುವೆನ ಜಾಮ್ ಧೂಮ್ ಅಂತ ಮಾಡಿ ದುಬೈಗೆ ಬಾಯ್ ಬಾಯ್ ಹೇಳ್ತೀಯಾ ಅಂದಂಗೆ ಆಯಿತು ಅಂತಾರೆ ಒಬ್ಬರು. ಆಗ ಕಾತ್ಯಾಯಿನಿ ಪಾಯಸ ತಂದು ಅಣ್ಣ ಗಸಗಸೆ ಪಾಯಸ ಅಂತಾರೆ. ಈಗಷ್ಟೇ ಊಟ ಆಯಿತು, ಆಗಲೇ ಗಸಗಸೆ ಪಾಯಸ ಕುಡಿ ಅಂತೀಯಲ್ಲ ಅಂತಾರೆ ಚಿದಾನಂದ. ಕುಡಿ ಬಾವ ಅಂತಾರೆ ಜನಾರ್ದನ್. ಚಿದಾನಂದ ಪಾಯಸ ತಗೋತಾರೆ. ಅಣ್ಣ ನಮಗೆ ಇರೋದು ಒಬ್ಬಳೇ ಮಗಳು, ಎಂಗೇಜ್ಮೆಂಟ್ಗೆ ಬಂದಿರೋರಿಗೆ ಸರಿಯಾಗಿ ಉಪಚಾರ ಮಾಡಿಲ್ಲ ಅಂದರೆ ಮದುವೆಗೆ ಯಾರು ಬರ್ತಾರೆ ಹೇಳು, ಅದಕ್ಕೆ ಈ ಪಾಯಸ ಮಾಡ್ಕೊಂಡು ಬಂದಿದ್ದೀನಿ ಅಂತಾರೆ ಕಾತ್ಯಾಯಿನಿ. ಜನಾರ್ದನ ಅಂತ ಹುಡುಗಿಗೆ ಒಳ್ಳೆ ಹುಡುಗನ ನೋಡಿದ್ಯಾ ಅಂತಾರೆ ಒಬ್ಬರು. ಎಲ್ಲರೂ ಪಾಯಸನ ತಗೊಂಡು ತಿಂತಾರೆ. ಮದುವೆ ಧಾಮ್ ಧೂಮ್ ಅಂತ ಆಗುತ್ತೆ. ಆದರೆ ಇದೆಲ್ಲ ನಮ್ಮ ಭಾರತಿಗೆ ಅರ್ಥ ಆಗಲ್ಲ. ಹೋಗಿ ಹೋಗಿ ಆ ಮುತ್ತು ಅಂತ ಚಿದಾನಂದ ಹೇಳುವಾಗ, ಬಾವ ಅವ್ರು ನಿನ್ನ ಕೇಳಿದ್ರಾ, ಮುಚ್ಕೊಂಡು ಮನೆಗೆ ಹೋಗು ಅಂತಾರೆ ಜನಾರ್ದನ್. ಅಣ್ಣ ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವಾ ಅಂತಾರೆ ಕಾತ್ಯಾಯಿನಿ. ಆಗ ಅಲ್ಲೇ ರೋಡಲ್ಲೇ ನಟರಾಜ್ ಸೈಕಲ್ ಮೇಲೆ ಕೂತ್ಕೊಂಡು ಇವ್ರ ಮನೇನ ನೋಡ್ತಾ ಸಾಂಗ್ ಹೇಳ್ತಾರೆ. ಬಾವ ಏನಕ್ಕೆ ಬಂದ ಇವನು ಅಂತಾರೆ ಚಿದಾನಂದ. ಗೇಟ್ ಒಳಗೆ ಬರಲಿ, ಸುತ್ತ ಜನ ನಿಲ್ಲಿಸಿದ್ದೀನಿ, ಕೈಕಾಲು ಮುರಿದು ಹಾಕ್ತಾರೆ ಅಂತಾರೆ ಜನಾರ್ದನ್. ಬಾವ ಆ ಕಿರಾತಕ ಇಲ್ಲಿಗೆ ಬರ್ತಾ ಇದ್ದಾನೆ ಬಾವ, ಏನು ಅನಾಹುತ ಮಾಡ್ತಾನೋ ಅಂತ ಚಿದಾನಂದ ಅವನಿಗೆ ಅಡ್ಡ ಹಾಕ್ತಾರೆ. ಆಗ ಚಿದಾನಂದ ಬೀಡಿ ಸೇದ್ತಾ ಅಲ್ಲೇ ಆಚೆ ಈಚೆ ತಿರುಗ್ತಾ ಸೈಕಲ್ ತಗೊಂಡು ಮುಂದೆ ಹೋಗ್ತಾರೆ. ಅಬ್ಬ ಹೋದ ಚಾಡಿಕೋರ, ಚಾಡಿ ಹೇಳಿ ಎಲ್ಲ ಹಾಳು ಮಾಡ್ತಾನೆ ಅಂದ್ಕೊಂಡೆ ಅಂತಾರೆ ಕಾತ್ಯಾಯಿನಿ. ಅವನಿಗೆಲ್ಲಿದೆ ಅಷ್ಟು ಧೈರ್ಯ, ಹೆಂಗೆ ಹೋಗ್ತಿದ್ದಾನೆ ನೋಡು ಅಂತ ಚಿದಾನಂದ ಹೇಳ್ತಾರೆ. ಈಚೆ ನಟರಾಜ ಸೈಕಲಲ್ಲಿ ಹೋಗ್ತಾ ಎದುರುಗಡೆ ಬರ್ತಾ ಇರೋ ಸ್ಕೂಟರ್ಗೆ ಡಿಕ್ಕಿ ಹೊಡಿತಾರೆ. ಈಚೆ ಮನೇಲಿ ಬದನೆಕಾಯಿ ಎಣ್ಣೆಗಾಯಿ ರೆಡಿ ಆಗುತ್ತೆ. ಎಲ್ಲರೂ ಹೊರಗಡೆನೆ ಊಟಕ್ಕೆ ಕೂರ್ತಾರೆ. ಚಂದನ ಎಲ್ರಿಗೂ ಬಡಿಸ್ತಾಳೆ. ಹೌದು ಅಪ್ಪನೇ ಕರೆದಿಲ್ವಲ್ಲ ಅಂತಾನೆ ಮುತ್ತು. ಅವನ ಮನೇಲಿದ್ದರೆ ತಾನೆ ಅಂತಾನೆ ಕಂಟಿ. ಮತ್ತೆ ಎಲ್ಲಿಗೆ ಹೋದರು, ಏನಾದರೂ ಗಲಾಟೆ ಮಾಡಿದರೆ ಅಲ್ಲಿ ಹೋಗಿ ಅಂತಾನೆ ಮುತ್ತು. ನಾವು ಹೇಳಿದ್ದೀವಿ ಅಲ್ವಾ ಅಲ್ಲಿಗೆ ಹೋಗಲ್ಲ ಅಂತಾಳೆ ಚಂದನ. ಯಾವ ಬಾರಿಗೆ ಹೋಗಿ ಕುಡ್ದು ಟೈಟಾಗಿ ತೂರಾಡ್ತಿರ್ತಾನೋ ಅವನದ್ದು ಒಂದು ಬಾಳ ಅಂತಾನೆ ಹರಿ. ಈಚೆ ಚಂದನ ಅತ್ತಿಗೆ ಚಂದನಾಗೆ ಆಧಾರ್ ನಂಬರ್ ಕಳಿಸೋದು ಚಂದನ ಅಣ್ಣಂಗೆ ಗೊತ್ತಾಗುತ್ತೆ. ಆಗ ಅವರು ನಂಬರನ್ನು ಚೇಂಜ್ ಮಾಡಿ ಬರ್ತಾನೆ. ಆಗ ಚಂದನ ಅತ್ತಿಗೆ ಬಂದು ತಪ್ಪಾಗಿರೋ ಆಧಾರ್ ನಂಬರನ್ನು ಚಂದನಾಗೆ ಕಳಿಸಿ ಇವರು ಇದರ ಪ್ರಿಂಟ್ ತಗೋ ಅಂತ ಫೋನಲ್ಲಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.